ಸ್ನೇಹಿತರೇ, ಶುಭೋದಯ ತಮ್ಮೆಲ್ಲರಿಗೂ. ಇಂದಿನ ಶ್ರೀ ಗಜಾನನ ಟ್ರೇಡರ್ಸ್ ಬೆಂಗಳೂರು Yashwantpur ಮಾರುಕಟ್ಟೆಯಲ್ಲಿ ಇರುವಂಥ ಇವತ್ತಿನ ಬೆಳ್ಳುಳ್ಳಿ ಮಾರುಕಟ್ಟೆ ಬೆಲೆ ಏನಾಗಿದೆ ನೋಡೋಣ ಬನ್ನಿ ಸ್ನೇಹಿತರೆ. ತಾವೆಲ್ಲರೂ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಇವತ್ತಿನ ಬೆಳ್ಳುಳ್ಳಿ ಇನ್ಫಾರ್ಮೇಷನು ಪಕ್ಕ ಇದೆ. 30 ರೂಪಾಯಿಗೆ ಕೆಜಿ ಮತ್ತು ಒಂದು ಕ್ವಿಂಟಲ್ ನೋಡೋದಾದರೆ 3000 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಬೆಳ್ಳುಳ್ಳಿಗೆ ಇಂದಿನ ಮಾರುಕಟ್ಟೆ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 45 ರೂಪಾಯಿ ಕೆಜಿ, 4500 ರೂಪಾಯಿಗೆ ಒಂದು ಕ್ವಿಂಟಲು ಬೆಳ್ಳುಳ್ಳಿ ಮಾರ್ಕೆಟ್ ಬೆಲೆ ಇಂದಿನ garlic rate, lahsun rate. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಬೆಳ್ಳುಳ್ಳಿಗೆ 60 ರೂಪಾಯಿ ಕೆಜಿ ಇದೆ. ಮತ್ತು ಒಂದು ಕ್ವಿಂಟಲ್ ನೋಡೋದಾದರೆ 6000 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ लहसुन का मार्केट का ಬೆಲೆ आज का दिन का ये ರೇಟ್ हो गए. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ ಸ್ನೇಹಿತರೆ. 70 ರೂಪಾಯಿಗೆ ಒಂದು ಕೆಜಿ. ಮತ್ತು ಒಂದು ಕ್ವಿಂಟಲು ನೋಡೋದಾದರೆ 7000 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಬೆಳ್ಳುಳ್ಳಿ ಮಾರುಕಟ್ಟೆ ಬೆಲೆ ಈ ರೇಟಾಗಿದೆ ಸ್ನೇಹಿತರೆ. ಟಾಪ್ ರೇಟ್ ಏನಾಗಿದೆ ನೋಡೋಣ ಬನ್ನಿ ಸ್ನೇಹಿತರೆ. 8000 ತನಕ ನಡೆದಿದೆ ನೋಡಿ ಸ್ನೇಹಿತರೆ. 83 ರೂಪಾಯಿಗೆ ಒಂದು ಕೆಜಿ. ಮತ್ತು ಒಂದು ಕ್ವಿಂಟಲ್ ನೋಡೋದಾದರೆ 8000 ರೂಪಾಯಿಯಿಂದ 8300 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. 8000 ರೂಪಾಯಿ ಅಂದರೆ 80 ರೂಪಾಯಿ, 82, 83 ರೂಪಾಯಿ ಒಂದು ಕೆಜಿ ಲೆಕ್ಕ ನಡೆದಿದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ. ಇಂದಿನ ಬೆಳ್ಳುಳ್ಳಿ ಮಾರುಕಟ್ಟೆ ಬೆಲೆ ಏನು ರೇಟ್ ಆಗಿದೆ ಅಂತ ನೋಡಿದ್ರಲ್ಲ. ನಮ್ಮ ವಿಡಿಯೋ ಇಷ್ಟ ಆದರೆ ತಮ್ಮೆಲ್ಲರಿಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.